ಈಗ ಏನು ಉಪಾಧ್ಯಕ್ಷ ಸ್ಥಾನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ಗೌರಮ್ಮ ಸೋಮಶೇಖರ್ ಅವರು, ಇದರ ಆಕಾಂಕ್ಷಿನೇ ಅಲ್ಲ. ಅವರು ಯಾವ ಸಭೆಗಳು, ಪೂರ್ವಭಾವಿ ಸಭೆಗಳು ಏನು ನಡೆದಿದೆ ಹಿಂದೆ ಈ ಚುನಾವಣೆ ವಿಚಾರವಾಗಿ, ಯಾವ ಸಭೆಗೆ ಅವ್ರು ಬಂದು ನಾವು ಕೂಡ ಆಕಾಂಕ್ಷಿ ಇದ್ದೀವಿ, ನಮಗೂ ಅವಕಾಶ ಕೊಡಿ ಅಂತ ಅವ್ರೇನು ಕೇಳಿಲ್ಲ. ಒಂದು. ಎರಡನೇದು, ಇದು ಸಾಮಾನ್ಯ ವರ್ಗಕ್ಕಿರೋದು, ಸಾಮಾನ್ಯ ಮಹಿಳೆಗಲ್ಲ. ಸಾಮಾನ್ಯ ಮಹಿಳೆಗಿದ್ರೆ ಸಾಮಾನ್ಯ ನಾವು ಜೆಂಟ್ಸು ಅದನ್ನು ಕ್ಲೈಮ್ ಮಾಡ್ಲಿಕ್ಕಾಗಲ್ಲ. ಕಾಂಗ್ರೆಸ್ ಪಕ್ಷ ಅಂದ್ರೆ ಸಾಮಾಜಿಕ ನ್ಯಾಯ ಅಂತ ನಾವು ಅಂದ್ಕೊಂಡಿರೋದು ಇಲ್ಲಿವರೆಗೂ. ಇವತ್ತು ಅನ್ಯಾಯ ಆಗಿದೆ, ಅದಕ್ಕೆ ಹೇಳ್ತಾ ಇದ್ದೀವಿ. ಸಾಮಾನ್ಯ ವರ್ಗಕ್ಕಿದ್ದಾಗ ಅಲ್ಲಿ ಯಾರು ಸಾಮಾನ್ಯ ವರ್ಗಕ್ಕೆ ವರ್ಗದ ಅಭ್ಯರ್ಥಿಗಳು ಆಕಾಂಕ್ಷಿಗಳು ಇಲ್ಲದೇ ಇದ್ದಾಗ ಮಹಿಳೆಯರೇ ಕೊಟ್ಟಿದ್ರೆ ಅದು ಸರಿ.
ಮೇಡಮ್ ಬೆನ್ನಿಂದ ಬಾ, ಬೆನ್ನಿಂದ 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 ಕಾಣ.
ಸಾಮಾನ್ಯ ವರ್ಗದವ್ರು ಇದ್ದು ಅಧ್ಯಕ್ಷರು ಕೂಡ ಮುಖಂಡರುಗಳು. ಯಾಕೆ ಅಂದರೆ ನಾವು ಕೂಡ ಕಳೆದ ಚುನಾವಣೆಯಲ್ಲಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಿಂತು ಸ್ಪರ್ಧೆ ಮಾಡಿ ಸೋತಿದ್ದವನು, ಮತ್ತು ಇನ್ನೂ ಹಲವಾರು ಜನ ಇದ್ದರು. ಅಲ್ಲಿ ವಾಯ್ಸ್ ಮಾಡಲಿಕ್ಕೆ ಸಾಮಾನ್ಯ ವರ್ಗಕ್ಕೆ ಬಂದಂಥ ಸಂದರ್ಭದಲ್ಲಿ ಜೆಂಟ್ಸಿಗೆ ಕೊಟ್ಟಿರೋ ಒಂದು ಅನುಕೂಲ ಇತ್ತು. ಏನಾದರೂ ಇಬ್ಬರು ಲೇ ಮಹಿಳೆಯರೇ ಆದರೆ ಅದು ಪ್ರಬಲವಾಗಿ ಕೆಲಸ ಮಾಡ್ಲಿಕ್ಕೆ ಕಷ್ಟ ಅನ್ನೋ ಉದ್ದೇಶ. ಸಾಲದಕ್ಕೆ ಅದು ರಿಸರ್ವೇಷನ್ನು ಈಗ ಬಂದಿರೋಂಥ ಸಾಮಾನ್ಯ ವರ್ಗ ಇನ್ನು ಇಪ್ಪತ್ತು ವರ್ಷಕ್ಕೆ ಬರುತ್ತೆ. ಇನ್ನು ಇಪ್ಪತ್ತು ವರ್ಷಕ್ಕೆ ನಾವು ಮತ್ತೆ ಜಿಲ್ಲಾ ಪಂಚಾಯತಿ ಮೆಂಬರಾಗಿ ಬಂದು ಇಲ್ಲಿ ಆಗ್ಲಿಕ್ಕೆ ಆಗಲ್ಲ. ಅವಕಾಶ ಸಿಕ್ಕಿದಾಗ ಅವಕಾಶ ಅವ್ರಿಗೆ ಕೊಡಿ. ರಿಸರ್ವೇಷನ್ ಅಂತ ಮಾಡೋದೇನಕ್ಕೆ? ಜನರಲ್ ನೀವು ಮಹಿಳೆಯರಿಗೆ ಕೊಡೋದಾದ್ರೆ ಸಾಮಾನ್ಯ ಮಹಿಳೆ ಅನ್ನೋದನ್ನ ಯಾಕೆ ತೆಗೆದ್ಬಿಡಿ ಅದನ್ನ? ಸಾಮಾನ್ಯ ಮಹಿಳೆ ಅಂತ ಒಂದು ಸಾರ್ ಬರ್ತದಲ್ಲ, ಅದನ್ನ ತೆಗೆದ್ಬಿಡಿ, ಅದು ಅದು ಬೇಡ. ಅದು
ಬಟ್ ಈಗ ನಾಮಪತ್ರ ಸಲ್ಲಿಕೆ ಆಗೋಗಿದೆ, ನಿಮ್ ಬೇರೆ ಆಪ್ಷನ್ನೇ ಇಲ್ಲ.
ಆಗಿದೆ ಆಗಿದೆ ಅಸಮಾಧಾನ ಇದೆ ನಮಗೆ.
ಅಸಮಾಧಾನ ತೋರ್ಕೋಬೇಕಂದ್ರೆ ಈ ತರ
ಏನು ಅಸಮಾಧಾನ ಇದೆ ಅಂದರೆ ನಮ್ಮ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಸಿದ್ದರಾಮಯ್ಯನವ್ರ ಗಮನಕ್ಕೆ ಹೋಗ್ಲಿ ಅಂತ ನಾವು ಇದನ್ನ ತಮ್ಮ ಮುಂದೆ ಹೇಳ್ತೀವಿ.
ಅಂದ್ರೆ ಈ ವಿಚಾರ ಗೊತ್ತಿಲ್ಲ ಅಂತಾನೆ ಸರ್ ಸಿದ್ದರಾಮಯ್ಯನವರು?
ಗೊತ್ತಿಲ್ಲ ಅಂದ್ರ ನಾನು ಹೇಳೋದು, ನೀವು ಸಭೆ ಕರೆದ್ರಿ, ರಾತ್ರಿಯಿಂದ ಅಲ್ಲಿ ಇಟ್ಕೊಂಡಿದ್ದೀರಿ ನಮ್ಮನ್ನ. ಜಿಲ್ಲಾ ಪಂಚಾಯತಿ ಸದಸ್ಯರುಗಳೆಲ್ಲ ಇದ್ದಾರೆ, ಅವ್ರ ಅಭಿಪ್ರಾಯ ತಗೊಂಡು ಮುಂದುವರಿಬೋದಾಯ್ತು. ನೀವು ನೀವು ಇಂಥವ್ರು ಆಗಲಿ ಅಂತ ಹೈಕಮಾಂಡಲ್ಲಿ ಬಂದಿದೆ ಅಂತ ಹೇಳ್ಬಿಟ್ರೆ ಸಾಮಾನ್ಯ ಸದಸ್ಯರನ್ನ ಕೂರಿಸಿ, ಜಿಲ್ಲಾ ಪಂಚಾಯತಿ ಸದಸ್ಯರನ್ನ ಕೂರಿಸಿ ಅಲ್ಲಿ ಪ್ರಯತ್ನ ಏನು? ಎಲ್ಲ ಅಲ್ಲಿಗೆ ಹೋಗಿ ನಾವು ಕಳಿಸ್ತೀವಿ ಅಭ್ಯರ್ಥಿನ ಅಂತ ಮೊದಲೇ ಹೇಳ್ಬಿಟ್ಟಿದ್ರೆ ಮುಗಿದೋಗಿತ್ತಲ್ಲ. ಯಾರಾಗಬೇಕು ಅಂತ ನಾವೇ ನಾಮಪತ್ರ ಸಲ್ಲಿಸೋದು ಕಳಿಸ್ತೀವಿ, ನೀವೆಲ್ಲ ಅಲ್ಲಿ ಎಲೆಕ್ಷನ್ ಓಟಾಗಕ್ಕೆ ಬನ್ನಿ ಅಂದ್ರೆ ಮುಗಿದೋಗಿತ್ತು.
ಸರ್, ನೀವು ಆಕಾಂಕ್ಷಿ ಆಗಿದ್ರಾ?
ಖಂಡಿತ ನಾನು ಕಳೆದ ಚುನಾವಣೆಯಲ್ಲಿ ನಿನ್ ಸ್ಪರ್ಧೆ ಮಾಡಿ ಸೋತಿದ್ದೀನಿ.
ಈ ಸರಿ ಕೇಳಿದ್ರ ಸರ್? ಅಂದ್ರೆ ಈ ಸರಿ ದೊಡ್ಡ
ಜಿಲ್ಲಾ ಪಂಚಾಯತಿ ಸದಸ್ಯರ ಹೆಚ್ಚಿನ ಸದಸ್ಯರ ಒಮ್ಮತ ಅಭಿಪ್ರಾಯ ನನ್ನ ಪರವಾಗಿದೆ.
ಅಲ್ಲಲ್ಲ, ಈ ಸರಿ ಈ ಡೆವಲಪ್ಮೆಂಟ್ಗಳೆಲ್ಲ ಆದಾಗ
ಅಲ್ಲಿ ಪ್ರಶ್ನೆ ಮಾಡಿದ್ದೀನಿ, ಅಲ್ಲಿದ್ದ ನಾಯಕರಿಗೂ ಕೂಡ ನಾನು ಪ್ರಶ್ನೆ ಮಾಡಿದ್ದೀನಿ. ಅವರು ನಮ್ಮ ಏನು ಮನವಿನ ಅವರು ಯಾರೂ ಸ್ವೀಕರಿಸಲಿಲ್ಲ, ಪುರಸ್ಕರಿಸಲಿಲ್ಲ, ತಿರಸ್ಕಾರ ಮಾಡಿದ್ರು.
ಯಾರು ಅಂತ ಸರ್?
ಯಾರು? ನಮ್ಮ ಸ್ಥಳೀಯ ಎಲ್ಲ ಮುಖಂಡರುಗಳು, ಎಲ್ಲ ಪಕ್ಷದ ಲೀಡರ್ಸ್,
ಅಲ್ಲ, ಸ್ಥಳೀಯ ನಾಯಕರು ಅಂತ ಅಷ್ಟೇ ಹೇಳ್ತೀರಿ, ಯಾರು ಅಂತ ಹೇಳ್ತಿಲ್ಲ.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿಂದ ಹಿಡಿದು ಪ್ರತಿಯೊಬ್ಬರು ಎಲ್ಲಿ ಎಷ್ಟು ಜನ ಕಾಂಗ್ರೆಸ್ ಮುಖಂಡರಿದ್ದಾರೆ, ಯಾರೂ ಕೂಡ ನಮ್ಮ ಮನವಿನ ಪುರಸ್ಕರಿಸಲಿಲ್ಲ.
ಓಕೆ, ಈ ಮುಂದಿನ ನಡೆ ಏನು sir?
ಮುಂದಿನ ನಡೆ ಏನಿಲ್ಲ, ಪಕ್ಷ ಪಕ್ಷಕ್ಕೆ ನಿಷ್ಠೆ ನಾವು. ಆದರೆ ನಮ್ಮ ಪಕ್ಷದಲ್ಲಿ ಅನ್ಯಾಯ ಆಗಿದೆ, ವಂಚನೆ ಆಗಿದೆ, ಸಾಮಾಜಿಕ ನ್ಯಾಯ ಅನ್ನೋದು ಪಕ್ಷದಲ್ಲಿ ಇಲ್ಲ. ಇದು ನಮ್ಮ ಮುಖ್ಯಮಂತ್ರಿ ಸಿದ್ದ ಮಾಜಿ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರ ಗಮನಕ್ಕೆ ತರ್ತೀವಿ. ಮುಂದೆ ಈ ರೀತಿ ತಪ್ಪಾಗಬಾರ್ದು. ಯಾಕೆ ನಾವು ವಿದ್ಯಾವಂತರಾಗಿದ್ಕೊಂಡು ಪಕ್ಷದಲ್ಲಿ ತಪ್ಪು ನಡೆದ್ರು ತಪ್ಪಲ್ಲ ಅಂತ ಹೇಳ್ಕೊಂಡು ಹೋಗುವಂಥ ಏನು ನಾವು ಅಷ್ಟು ಮೂರ್ಖರಲ್ಲ. ಅನ್ಯಾಯ ಆದರೆ ಅನ್ಯಾಯ ಅಂತ ವಿರೋಧಿಸುವಷ್ಟು ನಮಗೆ ಶಕ್ತಿ ಇದೆ. ಮುಂದೆ ಏನಾದರೂ ಆಗಲಿ.
Thank you sir.
Thank you sir.
Madam.